ಸಿನಿಮಾನ ನೋಡಿದ್ರಿ, ತುಂಬ ಖುಷಿಯಾಗಿ ಎಂಜಾಯ್ ಮಾಡ್ತಿದ್ರಿ, ಪ್ರೇಕ್ಷಕರನ್ನೆಲ್ಲ ಎಂಜಾಯ್ ಮಾಡಿಸ್ತಾ ಇದ್ರಿ. ಏನು ಅಂಥದ್ದು ಅಂತ ಸಿನಿಮಾದಲ್ಲಿ ಅಂಥದ್ದು ಏನು ಖುಷಿ ಆಯಿತು?
ಅಣ್ಣ, ನನಗೇನಂದರೆ ಡ್ಯಾನ್ಸ್ ಅಂದರೆ ನನಗೆ ಒಂಥರ ಪ್ರಾಣ ಅಣ್ಣ. ಸೊ ಅದಕ್ಕೋಸ್ಕರ ನಾನು ಏನಂದರೆ ಯಾವುದಾದ್ರು ಮೂವಿದು ಚೆನ್ನಾಗಿತ್ತು ಸಾಂಗ್ ಅಂದರೆ ನನ್ನ ಫಾಲೋವರ್ಸು ನನಗೆ ರಿಕ್ವೆಸ್ಟ್ ಮಾಡಿ ಕೇಳ್ತಾರೆ ಒಬ್ಬೊಬ್ರು ಈ ಸಾಂಗ್ ಮಾಡಿ ಅಂತ. ಸೊ ಆದರೂ ನಾನು ಅವ್ರಿಗೋಸ್ಕರ ನಾನು ಮಾಡ್ತಾ ಇದ್ದೀನಿ. ಬಟ್ ಏನಂದರೆ ಮೂವಿ ಸಾಂಗ್ಸು ಡ್ಯಾನ್ಸು ಎಲ್ಲ ಮಾಡಬೇಕಂತ ನನ್ನದೊಂದು ಇಂಟೆನ್ಷನ್ ಇತ್ತು. ಸೊ ಮಾಡ್ತಾ ಇದ್ದೀನಿ. ಟೆಡಿ KANNADIGA ಅಂತ ಅಕೌಂಟು, ಇನ್ಸ್ಟಾಗ್ರಾಮಲ್ಲಿ ಅಕೌಂಟ್ ಇದೆ. ಸೊ ಅದಕ್ಕೋಸ್ಕರ ಇನ್ನೊಂದೇನೆಂದರೆ ನನ್ನ ವೀಡಿಯೋಸ್ ನೋಡಿ ಚಿಕ್ಕ ಮಕ್ಳು ಎಷ್ಟೊಂದು ಜನ ವೀಡಿಯೋ ಮಾಡಿ ನನ್ಗೆ ಶೇರ್ ಮಾಡ್ತಾರೆ. ಅದೊಂದು ಖುಷಿಗೋಸ್ಕರ ಇನ್ನೂ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಎಸ್, ಸ್ಟಡಿ KANNADIGA ಅನ್ನೋದು ಫೇಮಸ್ ಆಗ್ತದೆ, ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಸ್ಟಡಿ KANNADIGA ಕೃಷ್ಣ ಪ್ರಣಯ ಸಖಿ ನೋಡೋಕೆ ಕಾರಣ ಏನು? ಯಾಕೆ ಆ ಸಾಂಗ್ಗಳೆಲ್ಲ ಅಷ್ಟು ಇಷ್ಟ ಆಯಿತು?
ಅದು ದ್ವಾಪರ ಒಂದು ಸಾಂಗ್ ಸಕ್ಕದಾಗಿತ್ತು ದ್ವಾಪರ ಅಂತ. ಸೊ ಆ ಸಾಂಗಲ್ಲಿ ನಾನು ಒಂದು ಸಾಂಗ್ ಮಾಡಿದ್ದೆ. ಮತ್ತು ರಿಸ್ಕು ಸಾಂಗ್ ಅಂತ ಒಂದು ಬಂತು. ಸೊ ಆ ಸಾಂಗು ನಾನು ಮಾಡಿದ್ದೆ. ಶರಣ್ಯ ಮ್ಯಾಮ್ ಅವರು ನನಗೆ ಎರಡಕ್ಕೂ ಕಮೆಂಟ್ ಮಾಡಿದರು. ಮತ್ತು ಗಣೇಶ್ ಸರನು ನನಗೆ ದ್ವಾಪರ ಸಾಂಗಿಗೆ ಕಮೆಂಟ್ ಮಾಡೋರೆ. ಸೊ ಅದೊಂದು ರೀಸನ್ಗೋಸ್ಕರ ಸರ್ ಇಲ್ಲಿ ಬರ್ತಾರೆ ಅಂದ್ಕೊಂಡೆ. ಬಟ್ ನನಗೆ ಇನ್ವೈಟ್ ಮಾಡಿ ಶರಣ್ಯ ಮ್ಯಾಮ್ ಅವರು ನನಗೆ ಇನ್ವೈಟ್ ಮಾಡಿದ್ರು, ಬನ್ನಿ ನೀವು ಅಂತ. ಸೊ ಅದಕ್ಕೋಸ್ಕರ ನಾನು ಬಂದೆ. ಬಂದಾಗ ಮ್ಯಾಮ್ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡ್ರು, ಚೆನ್ನಾಗಿ ಮಾತಾಡ್ಸೋರು. ಇನ್ನೊಂದು ಖುಷಿ ಆಯಿತು. ಬಟ್ ಮೂವಿ ಅಂತೂ ಸಕ್ಕತ್ತಾಗಿದೆ ಬಂದು.
ಓಕೆ ಸರ್, ಮೂವಿಯಲ್ಲಿ ಇಷ್ಟ ಆದಂಥದ್ದು ಪರ್ಸ್ನಲ್ ಆಗಿ ಏನದು?
ಪರ್ಸ್ನಲಾಗಿ ಏನಂದರೆ ನೋಡಿದ್ರಲ್ಲ ಬ್ರೋ ಟ್ವಿಸ್ಟು.
ಇಷ್ಟು
ಸೊ ಏನೇ ಆದ್ರೂ ಟ್ರೂ LOVE ಯಾರ ಹತ್ರ ಇರುತ್ತೆ ಅವ್ರನ್ನೇ ಲೈಫ್ ಲಾಂಗ್ ಇರಬೇಕಂತ ಅವ್ನಿಗೆ ಅನ್ಕೊಂಡಿರ್ತಾರೆ. ಸೊ ಅದು ಏನೇ ಸಿಚುವೇಶನ್ ಆಗಲಿ ಏನೇ ಆದ್ರೂ ಕೊನೆಗೆ ಅವರೇ ಸಿಕ್ಕಾರಲ್ಲ, ಅದೊಂದೇ ಖುಷಿ.
ಸರ್, ಫ್ಯಾಮಿಲಿ ಆಡಿಯನ್ಸ್ಗೆ ಟೆಡಿ KANNADIGA ಏನು ಹೇಳ್ತಾರೆ?
ಫ್ಯಾಮಿಲಿ ಆಡಿಯನ್ಸ್ಗೆ ಟೆಡಿ KANNADIGA ಏನು ಹೇಳ್ತಾರೆ ಅಂದರೆ, ಏನಿಲ್ಲ ಬ್ರೋ, ಎಲ್ಲರೂ ನೋಡಲಿ, ಅವ್ರು ಕೇಳೋಷ್ಟು ಅವರು ನನ್ನ ವೀಡಿಯೋಸ್ ನೋಡಿ ಎಷ್ಟೊಂದು ಜನ ಖುಷಿ ಆಗ್ತಾರೆ. ಅವ್ರಿಗೋಸ್ಕರ ನಾನು ವೀಡಿಯೋ ಆದರೂ ಮಾಡಿ ಹಾಕ್ತೀನಿ. ನನ್ನ ಫಾಲೋವರ್ಸು ನಮ್ಮ ದೇವರು ಇದ್ದಂಗೆ, ಅವ್ರಿಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ.
ಕನ್ನಡದ ಸಿನಿ ಪ್ರೇಕ್ಷಕರು ಇನ್ನೂ ಹೆಚ್ಚು ಜನ ಬರಬೇಕು ಅನ್ನೋದು ಕೃಷ್ಣ ಪ್ರಣಯ ಸಖಿ ತಂಡದ ಅಪೇಕ್ಷೆ. ಏನು ಹೇಳ್ತೀರಾ ಕನ್ನಡದ ಸಿನಿ ಪ್ರೇಕ್ಷಕರಿಗೆ?
ಅದು ಅಷ್ಟೊಂದೇನು ಥಿಂಕಿಂಗ್ ಮಾಡಿಲ್ಲ ಬ್ರೋ.
ಸಿನಿಮಾ ಬಗ್ಗೆ ಹೇಳಿ ಲಾಸ್ಟಿಗೆ ಏನು?
ಸಿನಿಮಾ ಬಗ್ಗೆ ಏನಿಲ್ಲ ಬ್ರೋ, ಸಿನಿಮಾ ಸಿನಿಮಾನೇ ಅಷ್ಟೇ, KANNADA ಸಿನಿಮಾನೇ ಅಷ್ಟೇ.
ಓಕೆ, KANNADA ಬಂದ್ ನೋಡಿ. Okay, thank you, good luck.
Thank you, thank you.